ನೀವು ಕೂಡ ತಕ್ಷಣಕ್ಕೆ ಕೋಪ ಮಾಡ್ಕೊಳ್ತೀರಾ? ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಸಿಡುಕ್ತಿರ್ತೀರಾ? ಸದಾ ಕೋಪ ಬರ್ತಿರತ್ತಾ? ಹಾಗಾದ್ರೆ ನೀವು ಹಲವಾರು ರೀತಿಯ ಕಾಯಿಲೆಗಳನ್ನ ಎದುರಿಸಬೇಕಾಗತ್ತೆ. ಅದರಲ್ಲಿಯೂ ಕೋಪ ಮಾಡಿಕೊಳ್ಳೋದ್ರಿಂದ ಬೇರೆಯವರಿಗಿಂತ ನಮಗೆ ಹೆಚ್ಚು ಹಾನಿ ಅನ್ನೋದನ್ನ ಮೊದಲು ನಾವು ಅರಿತುಕೊಳ್ಬೇಕು. ಕೋಪದಿಂದ ಕೊಯ್ದುಕೊಂಡ ಮೂಗು ಮತ್ತೆ ಬರೋದಿಲ್ಲ ಎಂಬ ಮಾತಿನಂತೆಯೇ ಕೋಪ ಈ ಕಾಯಿಲೆಗಳಿಗೆಲ್ಲ ಕಾರಣವಾಗಬಹುದು. ಎಚ್ಚರ.
ಕೋಪದಿಂದ ಕೊಯ್ದುಕೊಂಡ ಮೂಗು ಮತ್ತೆ ಬರೋದಿಲ್ಲ ಅನ್ನೋ ಮಾತಿದೆ. ಇದು ಅಕ್ಷರಶಃ ಸತ್ಯ ಕೂಡ. ಕೋಪಗೊಂಡ ಆವೇಶದಲ್ಲಿ ನಾವು ನಿಯಂತ್ರಣ ಕಳೆದುಕೊಳ್ತೇವೆ. ಕೋಪಗೊಳ್ಳುವ ವಿಷಯಕ್ಕೆ ಕೋಪ ಮಾಡ್ಕೊಳ್ಳೋದು ಸಹಜ. ಹಾಗಂತ ಚಿಕ್ಕ ಪುಟ್ಟ ವಿಷಯಗಳಿಗೆ ರೇಗುತ್ತಿದ್ರೆ ಅದು ಒಳ್ಳೆಯದಲ್ಲ. ಆಗ ನಿಮ್ಮ ಕೋಪವನ್ನ ನಿಯಂತ್ರಣದಲ್ಲಿಡಬೇಕು. ಅದಕ್ಕಾಗಿ ನೀವು ಧ್ಯಾನ, ಪ್ರಾಣಾಯಾಮ, ಯೋಗ, ದೀರ್ಘ ಉಸಿರಾಟ ಮತ್ತಿತರ ವಿಧಾನಗಳಿಂದ ಕೋಪ ಕಡಿಮೆ ಮಾಡಿಕೊಳ್ಬಹುದು. ಇಲ್ಲವಾದಲ್ಲಿ ಕೋಪ ಮಾಡಿಕೊಂಡು ವ್ಯಕ್ತಿತ್ವ ಮಾತ್ರವಲ್ಲ, ಆರೋಗ್ಯಕ್ಕೂ ಅಪಾಯ ಕಟ್ಟಿಟ್ಟ ಬುತ್ತಿ. ನೀವು ಕೂಡ ತಕ್ಷಣಕ್ಕೆ ಕೋಪ ಮಾಡ್ಕೊಳ್ತೀರಾ? ಹಾಗಾದ್ರೆ ನೀವು ಹಲವಾರು ರೀತಿಯ ಕಾಯಿಲೆಗಳನ್ನ ಎದುರಿಸಬೇಕಾಗತ್ತೆ. ಅದರಲ್ಲಿಯೂ ಕೋಪ ಮಾಡಿಕೊಳ್ಳೋದ್ರಿಂದ ಬೇರೆಯವರಿಗಿಂತ ನಮಗೆ ಹೆಚ್ಚು ಹಾನಿ ಅನ್ನೋದನ್ನ ಮೊದಲು ನಾವು ಅರಿತುಕೊಳ್ಬೇಕು. ಇದನ್ನ ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಅರ್ಧ ಕೋಪವನ್ನ ಕಡಿಮೆ ಮಾಡಬಹುದು. ಕೋಪ ಮಾಡ್ಕೊಂಡ್ರೆ ಏನೆಲ್ಲ ತೊಂದರೆಯಾಗುತ್ತೆ? ಕೋಪ ನಿಮ್ಮ ಮಾನಸಿಕ ಒತ್ತಡವನ್ನ ಹೆಚ್ಚಿಸುತ್ತೆ. ಇದರಿಂದ ಖಿನ್ನತೆ ಕಾಣಿಸಿಕೊಳ್ಳುತ್ತೆ. ಬೇಗನೆ ಕೋಪ ಬರೋರಿಗೆ BP ಜಾಸ್ತಿ ಅಂತಾರೆ. ಈ ಮಾತು ನಿಜ. ಕೋಪ ಮಾಡಿಕೊಳ್ಳೋದ್ರಿಂದ ರಕ್ತ ಸಂಚಾರದಲ್ಲಿ ಏರಿಳಿತ ಉಂಟಾಗುತ್ತೆ. ಜೊತೆಗೆ ರಕ್ತದೊತ್ತಡ ಅಧಿಕವಾಗುತ್ತೆ. ಇದರಿಂದ ಹೃದಯಾಘಾತ, ಪಾರ್ಶ್ವವಾಯು ಮುಂತಾದ ಸಮಸ್ಯೆಗಳು ಬರಬಹುದು. ಕೆಲವರಿಗೆ ಕೋಪ ಬಂದ್ರೆ ತಲೆನೋವು ಕೂಡ ಬರುತ್ತೆ. ಜೊತೆಗೆ ದೇಹದಲ್ಲಿ ನಿಶಕ್ತಿಯಾಗಿ ತಲೆ ತಿರುಗಬಹುದು. ಕೋಪಗೊಂಡು ಮಲಗಿದ್ರೆ ತುಂಬಾ ಹೊತ್ತು ನಿದ್ದೆ ಬರೋದಿಲ್ಲ. ಮನಸ್ಸಿನಲ್ಲಿ ಒಳ್ಳೆ ಆಲೋಚನೆ ಬರೋದಿಲ್ಲ. ಸಾಮಾನ್ಯವಾಗಿ ನಿದ್ದೆ ಸರಿಯಾಗಿ ಬರದಿದ್ರೆ ಮಾನಸಿಕ ಹಾಗೂ ದೈಹಿಕ ಸ್ವಾಸ್ಥ್ಯವನ್ನ ಕಳೆದುಕೊಳ್ಳಬೇಕಾಗತ್ತೆ. ಅಧಿಕ ಕೋಪಗೊಂಡಾಗ ಕೆಲವರಿಗೆ ಮೆದುಳಿಗೆ ರಕ್ತ ಸಂಚಾರ ಮಾಡುವ ರಕ್ತನಾಳಗಳು ಒಡೆಯುತ್ತದೆ. ಇದರಿಂದ ಮೆದುಳಿಗೆ ಸರಿಯಾದ ರಕ್ತ ಹಾಗೂ ಆಮ್ಲಜನಕ ಪೂರೈಕೆಯಾಗದೆ ಪಾರ್ಶ್ವವಾಯು ಉಂಟಾಗಬಹುದು. ಇದಷ್ಟೇ ಅಲ್ಲ, ಹೆಚ್ಚು ಕೋಪವು ನಮ್ಮ ರಕ್ತನಾಳಗಳನ್ನ ಆರೋಗ್ಯಕರವಾಗಿಡುವ ಎಂಡೋಥೀಲಿಯಲ್ ಕೋಶಗಳ ಮೇಲೆ ಪರಿಣಾಮ ಬೀರುತ್ತೆ ಮತ್ತು ಹೃದಯದ ಆರೋಗ್ಯವನ್ನ ದುರ್ಬಲಗೊಳಿಸುತ್ತೆ ಅಂತ ಸಂಶೋಧನೆ ಬಹಿರಂಗಪಡಿಸಿದೆ. ಕಡುಕೋಪ ಹೃದಯ ಸಂಬಂಧಿ ಕಾಯಿಲೆಗಳ ಹೆಚ್ಚಳ. ಹೌದು, ಕೊಲಂಬಿಯಾ ವಿಶ್ವವಿದ್ಯಾನಿಲಯದ ವೈದ್ಯಕೀಯ ಕೇಂದ್ರದ ಸಂಶೋಧಕರು ನಡೆಸಿದ ಹೊಸ ಅಧ್ಯಯನದ ಪ್ರಕಾರ ಕೆಲವು ನಿಮಿಷಗಳ ಕೋಪವು ನಿಮ್ಮ ಹೃದಯದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತೆ ಅಂತ ತಿಳಿದು ಬಂದಿದೆ. ಪುನರಾವರ್ತಿತ ಕೋಪವು ನಮ್ಮ ರಕ್ತನಾಳಗಳನ್ನ ಆರೋಗ್ಯಕರವಾಗಿಡುವ ಎಂಡೋಥೀಲಿಯಲ್ ಕೋಶಗಳ ಮೇಲೆ ಪರಿಣಾಮ ಬೀರುತ್ತೆ ಮತ್ತು ಹೃದಯದ ಆರೋಗ್ಯವನ್ನ ದುರ್ಬಲಗೊಳಿಸುತ್ತೆ ಅಂತ ಸಂಶೋಧನೆ ಬಹಿರಂಗಪಡಿಸಿದೆ. ಜನರು ಪ್ರತಿದಿನವೂ ಕೋಪ, ಆತಂಕ ಮತ್ತು ಖಿನ್ನತೆಯಂತಹ ನಕಾರಾತ್ಮಕ ಭಾವನೆಗಳನ್ನ ಅನುಭವಿಸೋದು ಸಹಜ ಅಂತ ಅಧ್ಯಯನದ ಸಂಶೋಧಕರು ಹೇಳಿದ್ದಾರೆ. ಈ ಭಾವನೆಗಳು ಹೃದಯ ಸಮಸ್ಯೆಗಳ ಅಪಾಯವನ್ನ ಹೆಚ್ಚಿಸಬಹುದು ಎಂಬ ಅಂಶದ ಬಗ್ಗೆ ಕೆಲವು ಸಂಶೋಧನೆಗಳಿವೆ. ಕುತೂಹಲಕಾರಿಯಾಗಿ ಈ ಭಾವನೆಗಳ ಬಗ್ಗೆ ಹೆಚ್ಚು ತಿಳಿದಿಲ್ಲ.
ಕೆಲವು ಸಂದರ್ಭಗಳಲ್ಲಿ ಒಬ್ಬ ವ್ಯಕ್ತಿಯು ಕೋಪಗೊಂಡಾಗ ಇದು ರಕ್ತನಾಳಗಳ ಮೇಲೆ ಪರಿಣಾಮ ಬೀರುತ್ತೆ. ಆದ್ದರಿಂದ ಕೋಪವು ಹೃದಯದ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತದೆಯೇ ಅಂತ ನೋಡಲು ಅಧ್ಯಯನವನ್ನ ವಿನ್ಯಾಸಗೊಳಿಸಲಾಗಿದೆ ಅಂತ ಸಂಶೋಧಕರು ಹೇಳಿದ್ದಾರೆ. ಕೋಪ, ಆತಂಕ ಮತ್ತು ಖಿನ್ನತೆ ಸೇರಿದಂತೆ ನಕಾರಾತ್ಮಕ ಭಾವನೆಗಳನ್ನು ಅನುಭವಿಸುವುದು ಸಾಮಾನ್ಯವಾಗಿದೆ ಮತ್ತು ಹೃದಯ ರಕ್ತನಾಳದ ಕಾಯಿಲೆಯ ಘಟನೆಗಳ ಅಪಾಯದೊಂದಿಗೆ ಇದು ಸಂಬಂಧಿಸಿದೆ ಅಂತ ಅಧ್ಯಯನವು ಹೇಳಿದೆ. ಇನ್ನು ಈ ಅಧ್ಯಯನವು 280 ಆರೋಗ್ಯವಂತ ವಯಸ್ಕರನ್ನ ಒಳಗೊಂಡಿತ್ತು. ಅವರು ಕೋಪ ಪ್ರಚೋದಕ ಘಟನೆ, ದುಃಖದ ಘಟನೆ ಅಥವಾ ಆತಂಕ ಪ್ರಚೋದಿಸುವ ಘಟನೆಯನ್ನು ನೆನಪಿಸಿಕೊಳ್ಳಲು ಹೇಳಿ ಸುಮಾರು 8 ನಿಮಿಷಗಳ ಕಾಲ ತಟಸ್ಥವಾಗಿರಲು ಹೇಳಲಾಯಿತು. ಈ ವೇಳೆ ಕೋಪ ಹೃದಯದ ಆರೋಗ್ಯದ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತೆ ಅನ್ನೋದನ್ನ ಸಂಶೋಧಕರು ಕಂಡುಕೊಂಡಿದ್ದಾರೆ. ಹಾಗಾಗಿ ಕೋಪಗೊಳ್ಳುವಾಗ 100 ಬಾರಿ ಯೋಚಿಸಿ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.